ಅಪಾರ್ಟ್ಮೆಂಟ್ಗೆ ನುಗ್ಗಿ ಮಹಿಳೆ ಮಂಗಳಸೂತ್ರ ಕದ್ದು ಕತ್ತು ಹಿಸುಕಿ ಕೊಲೆ ಮಾಡಿರುವ ಘಟನೆ ಇಲ್ಲಿನ ಗಣೇಶ್ಪುರದ ಲಕ್ಷ್ಮೀ ನಗರದಲ್ಲಿ ನಡೆದಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಲಕ್ಷ್ಮೀ ನಗರದ ನಿವಾಸಿ ಅಂಜನಾ ಅಜಿತ್ ದಂಡೀಕರ್ ಕೊಲೆಯಾದ ದುರ್ದೈವಿ ಎಂದು ಗುರುತಿಸಲಾಗಿದೆ. ಅಪಾರ್ಟ್ಮೆಂಟ್ನಲ್ಲಿ ಗಂಡ ಹೆಂಡತಿ ಮಾತ್ರ ವಾಸ ಮಾಡುತ್ತಿದ್ದರು. ಆಟೋ ಚಾಲಕನಾಗಿ ಜೀವನ ಸಾಗಿಸುತ್ತಿದ್ದ ಅಜಿತ್ ದಂಡೀಕರ್ ನಿನ್ನೆ ಸಂಜೆ ಮನೆಗೆ ವಾಪಸ್ ಬಂದಾಗ ಕೊಲೆಯಾಗಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಪ್ರಜ್ಞೆ ತಪ್ಪಿ ಬಿದ್ದಿದ್ದ ಅಂಜನಾರನ್ನ ಬೆಳಗಾವಿ ಆಸ್ಪತ್ರೆಗೆ ದಾಖಲು ಮಾಡಲಾಯಿತು. ಕೊರಳಲ್ಲಿದ್ದ ಮಂಗಳಸೂತ್ರ, ಕಿವಿಯೋಲೆ, ಕೈಯಲ್ಲಿ ಬಂಗಾರ ಉಂಗುರ ಕದ್ದು ಕೊಲೆ ಮಾಡಿರುವ ಶಂಕೆ ಮಾಡಿದ್ದಾರೆ ಎಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ.
काय झालं, किती वाजता तुम्हाला कळालं?
मग पावणे आठला आलो, दरवाजे उघडलं तर मरून पडलेली.
हां.
बघितलं, मी खाली गेलो, दोघांना ओरडलो, ओरडत ओरडत बायकांना जमावलो. नंतर डॉक्टरला बोलवलं. डॉक्टरनं म्हणलं किती शुगर लागून जावं म्हणा. मग आमचं ब जावई गाडी घेऊन आले. मग प पुणे दहाला घेऊन गेलो दवाखान्याला.
काय कोण मारले, कसं मारले?
कसे मला तर आम्ही नव्हतो तर घरात, कोण कोण चोरी झाली घरात, अंगठी गेली दोन, का मंगळसूत्र गेलं आहे, कानातलं गेलं आहे आणि घरात काय काय गेलं बघितलं नाही अजून.
हां. हां, घरात कोण कोण असतंय?
मी दोघं दोघं नवरा बायको, पोऱ्या या दोन्ही या.
पोरं कुठं असतात त्यांनी?
त्यांनी पुण्याला राहतो दोघं पण.
हां, कुणावर डाऊट आहे तुम्हाला काय?
नाही, आता बघायचं काय
हां, किती वाजता झालं एक्झॅक्ट काय?
हे केवढा झालं माहिती नाही. मी पावणे आठला आलो तर वा वारलेले ते सगळे.
हां.
मी सकाळी साडे दहाला गेलेलो, स पावणे पावणे आठला आलो.
हां, संध्याकाळी झालं डायरेक्ट. हां, तुम्हाला कधी कळालं?
ಯಾವಾಗ ಗೊತ್ತಾಗೈತೆ?
मी आल्यावर समजलं पावणे आठला.
तुम्हालाच पहिला कळालं?
मलाच आल्यानंतर ओरड ओरड ओरडलो, बा खाली लोक आहेत का ना बायकांना, ते आले बोलवायला, मग सगळे आले. मग दरवाजा उघडा होता.
दरवाजा उघडा होता काय बंद होता? तुमचं नाव?
माझं नाव अजित मोहन दड्डीकर.
ವಿಧಿವಿಜ್ಞಾನ ಪ್ರಯೋಗಾಲಯದ ಸಿಬ್ಬಂದಿಗಳಿಂದ ಸ್ಥಳ ಪರಿಶೀಲನೆ ನಡೆಸಿದ್ದಾರೆ. ಸ್ಥಳಕ್ಕೆ Crime D C P Niranjanraje Aras, Camp police ಠಾಣೆಯ CPI Altaf Mulla ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಬೆಳಗಾವಿಯ ಕ್ಯಾಂಪ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಸಾಯಂಕಾಲ ಒಂದು ಏಳು ಏಳುವರೆ ಸಮಯದಲ್ಲಿ ಅಂಜನಾ ಅಂತ ಐವತ್ತ್ಮೂರು ವರ್ಷದವರು ಕುತ್ತಿಗೆಗೆ ಸ್ಟ್ರಾಂಗ್ಯುಲೇಷನ್ ಆಗಿ ಅಡುಗೆ ಮನೆಯಲ್ಲಿ ಸತ್ತು ಬಿದ್ದಿರ್ತಾರೆ. ಏಳುವರೆಯಲ್ಲಿ ಗಂಡ ಬಂದು ನೋಡ್ತಾನೆ. ನೋಡಿ ಆಮೇಲೆ ಅಕ್ಕಪಕ್ಕದವ್ರಿಗೆಲ್ಲ ಹೇಳಿ ನಂತರ ರಾತ್ರಿ ಹನ್ನೊಂದು ಗಂಟೆ ಮೇಲೆ ಬಂದು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಮ್ಮ ಪೊಲೀಸ್ನವರೆಲ್ಲ ಬಂದು ತನಿಖೆ ಮಾಡ್ತಿದ್ದಾರೆ. ಸ್ವಲ್ಪ ಸುಳಿವಿದೆ, ಪತ್ತೆ ಆಗ್ತದೆ. Thank you.
ಏನು ಏನು ಕಾರಣ ಏನಂತೆ ನಂಗೆ ಮಾಹಿತಿ ಸಿಗಿದೆ?
ಸರ್, ಏನು ಕ
ಅದೇ ಸತ್ತೋರ ಮೇಲೆ ಇದ್ದಿದ್ದ ಮಂಗಳಸೂತ್ರ, ಒಂದು ಕಿವಿ ಓಲೆ, ಎರಡು ಕೈಯಲ್ಲಿದ್ದಿದ್ದು ಉಂಗುರ ಮಿಸ್ಸಿಂಗ್ ಇದೆ ಅಂತ ಹೇಳ್ತಾರೆ.
ಹ್ಞೂ.
ಈಗ ಮನೆಯಲ್ಲೆಲ್ಲ ಚೆಕ್ ಮಾಡ್ತಿದ್ದಾರೆ, ಹೆಣ್ಮಕ್ಳು ಬಂದಿದ್ದಾರೆ, ಚೆಕ್ ಮಾಡ್ತಿದ್ದಾರೆ.
ಹ್ಞೂ.
ಇನ್ನೇನಾದ್ರು ಹೋಗಿದೆಯಾ ನೋಡಬೇಕು.
ಎತ್ತರಲೇ ಮ
ಕೈಯಲ್ಲಿ ಹಿಚ್ಕಿ, ಕುತ್ತಿಗೆ ಹಿಚ್ಕಿ ಸಾಯಿಸಿರೋದು.
ಗೊತ್ತು, ಹೌದಾ?
ಏನು ಕಳ್ತನ ಸರ್ ಅಥವಾ ಏನು?
ಅದೇ ಮೈ ಮೇಲಿದ್ದ ಒಡವೆ ಹೋಗಿದೆ ಅಂತ ಹೇಳ್ತಾರೆ.
ಸರ್, ಇತ್ತೀಚೆಗೆ ಈ ಬೆಳಗಾವಿ ಸಿಟಿಯಲ್ಲಿ ಸುಮಾರು ಒಂದು ಕಳೆದ ಒಂದು ವಾರದಲ್ಲಿ ಇಪ್ಪತ್ತಕ್ಕೂ ಅಧಿಕ ಈ ಕಳ್ಳತನ ಪ್ರಕರಣಗಳಾಗ್ತಿವೆ. ಬೆಳಗಾವಿ ಸಿಟಿ ಪೊಲೀಸರು ಏನು ಮಾಡ್ತಿದ್ದಾರೆ ಅನ್ನೋ ಒಂದು ಪ್ರಶ್ನೆ ನಾವು ಮಾಡ್ತಿಲ್ಲ, ಜನ ಮಾಡ್ತಿದ್ದಾರೆ.
ಅದರಲ್ಲೇ ಇದು ಮಾಡಿದ್ದೀವಿ. ಈಗ ಬರ್ತಾ ಇರ್ಬೇಕಾದ್ರೆ ಅದ್ರ ಬಗ್ಗೆನೇ ನಾನು ಮಾತಾಡ್ಕೊಂಡು ಬಂದಿದ್ದು. ಸಸ್ಪೆಕ್ಟ್ ಆಗಿದ್ದಾರೆ ಯಾರು ಅಂತ ಹಿಡಿಬೇಕಷ್ಟೇ. ಈಗ
ಸರ್, ಈಗ ಕಳ್ತನ ಮಾಡಿದವ್ರು ಮಾಡಿದಾರಾ ಅಥವಾ ಬೇರೆ ಏನೋ ಡೌಟ್ ಇದೆಯಾ ಸರ್?
ಇದು ಕಳ್ತನದ್ದು ಅನ್ಸಲ್ಲ, ನೋಡೋಣ, ತನಿಖೆಯಲ್ಲಿ ಪೂರ್ಣ ಆದಮೇಲೆ ಅದ್ರ ಬ ಬಹಿರಂಗ ಆಗ್ತದೆ.
ಅಂದ್ರೆ ಮನೆಯವ್ರು ಯಾರಾದ್ರ ಮೇಲೆ ಡೌಟ್ ಪಟ್ಟಿದ್ದಾರಾ ಅಥವಾ ಏನು ಸರ್?
ಇನ್ನೂ ಸದ್ಯಕ್ಕೆ ಇದರಲ್ಲಿ ಏನು ಹೇಳಲಿಕ್ಕೆ ಬರೋದಿಲ್ಲ.
Okay sir, okay.
ಮನೆ ಗಂಡ ಹೆಂಡತಿ ಇಬ್ಬರು ಇರ್ತಿದ್ರು.
ಅಂದ್ರೆ ಏನು ಕೆಲಸ ಮಾಡ್ತಿದ್ರು?
ಇಬ್ಬರು ಹೆಣ್ಮಕ್ಳನ್ನ ಪೂನಾಗೆ ಮದುವೆ ಮಾಡಿಕೊಟ್ಟಿದ್ರು. ಗಂಡ ಹೆಂಡತಿ.
Vinod Kolkar, K M M Kannada news, Belagavi.